ಸಫಾರಿನೂ ಇದೆ. ಹೀಗಾಗಿ ಇಲ್ಲಿ ವಿಶೇಷವಾಗಿ ನಾನು ಮಂತ್ರಿ ಆದಮೇಲೆ ಇಲ್ಲಿ ಚಿರತೆ ಸಫಾರಿ ನಾವು ವಿಶೇಷವಾಗಿ ಪ್ರಾರಂಭ ಮಾಡಿದ್ದೇವೆ. ಹುಲಿ ಸಫಾರಿ ಇದೆ, ಇಲ್ಲಿ ಕರಡಿ ಸಫಾರಿ ಇದೆ, ಆನೆ ಸಫಾರಿ ಇದೆ, ಇಲ್ಲಿ ಸಿಂಹ ಸಫಾರಿ ಇದೆ. ಹೀಗಾಗಿ ದಿನೇ ದಿನೇ ಇಲ್ಲಿ ಹೆಚ್ಚಿನ ಹೆಚ್ಚಿನ ಪ್ರವಾಸಿಗರ ಆಕರ್ಷಣೀಯ ಒಂದು ಕೇಂದ್ರವಾಗಿದೆ. ಮತ್ತು ಬರುವ ವರ್ಷದಲ್ಲಿ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ವನ್ಯಜೀವಿಗಳು ನಮ್ಮಲ್ಲಿ ಚಿಂಪಾಂಜಿ ಇರ್ಬೋದು, ಬೇಟೆ ಚೀತಾ ಇರ್ಬೋದು, ಜಾಗ್ವಾರ್ ಸೇರಿದಂತೆ ಇನ್ನು ವಿದೇಶಿ ಹೆಚ್ಚಿನ ಒಂದು ಹತ್ತು ವನ್ಯಜೀವಿಗಳನ್ನು ಈ ಒಂದು ಜೈವಿಕ ಉದ್ಯಾನವನ, ಈ ಮೃಗಾಲಯಕ್ಕೆ ಸೇರ್ಪಡೆ ಆಗೋದಿದೆ. ಹೀಗಾಗಿ ಇವತ್ತು ನೋಡಿ, ಹೋದ ತಿಂಗಳು ಎಲ್ಲಕ್ಕಿಂತ ಹೆಚ್ಚಿನ ಸುಮಾರು ಎರಡು ಲಕ್ಷ ಎಂಬತ್ತೈದು ಸಾವಿರ ಪ್ರವಾಸಿಗರು ಈ ಒಂದು ಉದ್ಯಾನವನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇಲ್ಲಿ ಅದರಲ್ಲಿ ಇವತ್ತೇನು ಪ್ರಥಮ ಸಫಾರಿ ವಿ ಬಸ್ ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಿದೆಯಪ್ಪ ಅಂತ ಹೇಳಿದರೆ, ಈಗಾಗಲೇ ಅಲ್ಲಿರುವಂಥ ಏನು ವಾಹನಗಳಿದ್ದಾವೆ, ಡೀಸೆಲ್ ವಾಹನಗಳಿದ್ದಾವೆ. ಈ ಡೀಸೆಲ್ ಸುಡೋದ್ರಿಂದ ಏನು ಇಂಗಾಲು ಹೊರಗಡೆ ಹೊರಸೂಸಿಸ್ತದೆ, ಹೊರಹೊಮ್ಮುತ್ತದೆ, ಅದರಿಂದ ಹೆಚ್ಚಿನ ಹೆಚ್ಚಿನ ಮಾಲಿನ್ಯ ಆಗ್ತದೆ. ಈ ಮಾಲಿನ್ಯ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಇ ವಿ ಬಸ್ ಉದ್ಘಾಟನೆ ಮುಖಾಂತರ ಮಾಲಿನ್ಯ ತಡಿಬೇಕು. ಮತ್ತು ಕ್ರಮೇಣವಾಗಿ ಇದು ಇಪ್ಪತ್ತೆರಡು ಆಸನಗಳ ಒಂದು ಬಸ್ ಇದೆ. ಒಂದು ನೂರು ಕೆ ವಿ ಬ್ಯಾಟ್ರಿ ಚಾಲಿತವಾದಂಥ ವಿದ್ಯುತ್ ಚಾಲಿತ ಬಸ್ಸು ದೇಶದಲ್ಲೇ ಪ್ರಥಮ ಬಾರಿಗೆ ನಾವು ಪ್ರಾರಂಭ ಮಾಡಿದ್ದೇವೆ. ಮತ್ತು ಎರಡು ಗಂಟೆ ಇದಕ್ಕೆ ನಾವು ಚಾರ್ಜ್ ಮಾಡಿದರೆ ಸುಮಾರು ಒಂದು ನೂರ ಅರವತ್ತು ಕಿಲೋಮೀಟರ್ ಎಂಟು ಟ್ರಿಪ್ ನಮಗೆ ಸಫಾರಿ ಇದು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇದರ ಕಾಲಕ್ರಮೇಣ ಬರುವಂಥ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಇರುವಂಥ ಎಲ್ಲ ಡೀಸೆಲ್ ವಾಹನಗಳನ್ನು ನಾವು ಇವತ್ತು ಕಡಿಮೆ ಮಾಡಿ ಅದಕ್ಕೆ ಸಂಪೂರ್ಣವಾಗಿ ತೆಗೆದು ಇ ವಿ ವಾಹನಗಳನ್ನು ಇವತ್ತು ಬಳಸಿಕೊಂಡು ಅಲ್ಲಿ ಪರಿಸರ ಪ್ರಕೃತಿ ಸಂರಕ್ಷಣೆ ಮಾಡುವಂಥದ್ದು, ಮಾಲಿನ್ಯ ತಡೆಯುವಂಥ ಒಂದು ಕೆಲಸ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ನಾವು ಇಟ್ಟುಕೊಂಡಿದ್ದೇವೆ. ಮತ್ತು ಬರುವಂಥ ದಿನಮಾನಗಳಲ್ಲಿ ಈಗಾಗಲೇ ನಾನು ಹೇಳಿದ್ದ ಹಾಗೆ ಸುಮಾರು ಹತ್ತು ವನ್ಯಜೀವಿಗಳು ಹೆಚ್ಚಿನ ರೀತಿಯಲ್ಲಿ ಅಲ್ಲಿ ವಿದೇಶದಿಂದಲೂ ಒಂದು ನಾವು ಪರಸ್ಪರ ನಾವು ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡು ಆ ಒಂದು ವನ್ಯಜೀವಿಗಳಿಗೆ ಈ ನಮ್ಮ ಉದ್ಯಾನವನಕ್ಕೆ, ಮೃಗಾಲಯಕ್ಕೆ ಸೇರ್ಪಡೆ ಮಾಡುವಂಥ ಒಂದು ಕಾರ್ಯಕ್ರಮನೂ ಅಲ್ಲಿ ನಡೀತಾ ಇದೆ. ಆ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಅಕ್ವೇರಿಯಂ ಮಾಡಬೇಕು ಅಂತ ಪಿ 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 ಅಗ್ರಿಮೆಂಟ್ ಮುಖಾಂತರ ಒಂದು ವಿಸ್ತೃತ ಯೋಜನಾ ವರದಿ ನಾವು ತಯಾರು ಮಾಡಿದ್ದೇವೆ. ಮುಂಬರುವಂಥ ದಿನಮಾನಗಳಲ್ಲಿ ಅದನ್ನು ಕಾರ್ಯಗತ ಮಾಡಿ ಹೆಚ್ಚಿನ ಪ್ರವಾಸಿಗರನ್ನು ಆಕರ್ಷಣೆ ಮಾಡುವಂಥದ್ದು ಮತ್ತು ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಇವತ್ತು ಅವರಿಗೆ ಅರಿವು ಮೂಡಿಸುವಂಥದ್ದು, ಜಾಗೃತಿ ಮೂಡಿಸುವಂಥ ಒಂದು ಕೆಲಸ ನಮ್ಮ ಅರಣ್ಯ ಇಲಾಖೆ ಮಾಡ್ತದೆ ಅನ್ನುವಂಥ ಒಂದು ಮಾತನ್ನು ತಮ್ಮ ಮುಖಾಂತರ ಈ ರಾಜ್ಯದ ಜನರಿಗೆ ನಾನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇತ್ತೀಚೆಗೆ ಒಂದೆರಡು ಸಾವುಗಳೇನಾಗಿದೆ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ, ಯಾವುದೇ ನನ್ನ ಅಧಿಕಾರಿಗಳು ಈಗಾಗಲೇ ಹೇಳಿದ್ದೇನೆ, ಅಲ್ಲಿ ಅಸಹಜವಾದಂಥ ಯಾವುದೇ ಒಂದು ಸಾವುಗಳಾದರೂ ಅದರ ಬಗ್ಗೆ ಸಂಪೂರ್ಣವಾದಂಥ ತನಿಖೆನೂ ಆಗಬೇಕು, ಸಾವುಗಳಾಗದ ರೀತಿಯಲ್ಲಿ ನೋಡಿಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಅಲ್ಲಿ ರೆಸ್ಕ್ಯೂ ಸೆಂಟ್ರು ಇದೆ ನಮ್ಮ ಬನ್ನೇರುಘಟ್ಟ ಉದ್ಯಾನವನದಲ್ಲಿ, ಮತ್ತು ಅದನ್ನು ಇನ್ನೂ ಹೆಚ್ಚಿನ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಈ ನಾಡಿನ ಜನರಿಗೆ, ಪ್ರಾಣಿ ಪ್ರಿಯರಿಗೆ ಅದನ್ನು ಲೋಕಾರ್ಪಣೆ ಅಂದರೆ ಇನ್ನೂ ಉತ್ತಮ ಸೌಲಭ್ಯಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅಲ್ಲಿ ಸ್ಮಾರ್ಟ್ ಪಾರ್ಕಿಂಗ್ ವ್ಯವಸ್ಥೆನೂ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇವೆ. ಅಧಿಕಾರಿಗಳು ಅಲ್ಲಿ ಭಾಳ ಅವರೆಲ್ಲ ಉತ್ತಮ ರೀತಿಯಲ್ಲಿ ಕಾರ್ಯ ಮಾಡ್ತಾ ಇದ್ದಾರೆ. ಹೀಗಾಗಿ ಇದರ ಒಂದು ಸದುಪಯೋಗ ರಾಜ್ಯದ ಜನ ಪಡಿಬೇಕು ಅಂತೇಳಿ ಹೇಳಿ ತಮ್ಮ ಮುಖಾಂತರ ಎಲ್ಲರಿಗೆ ವಿನಂತಿ ಮಾಡುತ್ತೇನೆ. ಅಲ್ಲಿ ನಮ್ಮ ಏನು ಮೃಗಾಲಯಕ್ಕೆ ಮತ್ತು ಉದ್ಯಾನವನಕ್ಕೆ ಆ ನೀರಿನ ಒಂದು ಏನು ಸಂಪರ್ಕ ಬೇಕಾಗಿತ್ತು, ನೀರು ಪಡೆದುಕೊಳ್ಬೇಕಾಗಿತ್ತು, ಅದು ಈಗಾಗಲೇ ಪ್ರಾರಂಭ ಆಗಿದೆ, ನೀರು ಬರ್ತಾ ಇದೆ. ಸೊ ನೀರಿನ ಸಮಸ್ಯೆ ಇಲ್ಲ.
ನೀರು ಬರ್ತಾ ಇದೆ. ಆಮೇಲೆ ಸೆವೆನ್ ಕೆರೆಗಳು ಇದೆ, ನ್ಯಾಚುರಲ್ ಕೆರೆ ಇದೆ, ಅದರಲ್ಲಿ ಕೂಡ ಫುಲ್ ಇದೆ.
ಏಳು ಕೆರೆಗಳಿದ್ದಾವೆ, ಕೆರೆಗಳು ಈಗ ತುಂಬಿದ್ದಾವೆ, ಕೆರೆಗಳು ತುಂಬುವಂಥ ಒಂದು ಯೋಜನೆಯನ್ನು ಹಾಕಿಕೊಳ್ತಾ ಇದ್ದಾವೆ. ಹೀಗಾಗಿ ನೀರಿನ ಕೊರತೆ ಅಲ್ಲಿ ಬರೋದಿಲ್ಲ.
ಎಷ್ಟು ದೊಡ್ಡ ಇದು ಎಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ತೀರಿ sir aquarium water structure you have any D P R for for that?
Yes yes
D P R ಮಾಡ್ತಾ ಇದ್ದಾರೆ, ಡಿ ಪಿ ಆರ್ ಎಲ್ಲ ಮಾಡಿದ್ದಾರೆ. ಈಗ ಡಿ ಪಿ ಆರ್ ಮಾಡಿದ ಮೇಲೆ ಅದ್ರ ಬಗ್ಗೆ ತಮಗೆಲ್ಲ ಮಾಹಿತಿ ಕೊಡ್ತೇನೆ. Will inform.
ಅಲ್ಲಿ ಅಲ್ಲಿ ಮಾತ್ರನಾ ಸರ್, ಮತ್ತೆ ಬೇರೆ ಎಲ್ಲಾದರೂ ಮಾಡ್ತೀರಾ?
ಇಲ್ಲ, ಅಲ್ಲೇ ಮಾಡ್ತಾ ಇದ್ದಾರೆ.
ಅದ ಬೇರೆ ಬೇರೆ ಜ- ಉದ್ಯಾನವನಗಳಿದ್ದಾವಲ್ಲ,
ಇಲ್ಲ ಇಲ್ಲ, ಇನ್ನೂ ಬೇರೆ ಕಡೆ ಇಲ್ಲ. ಈಗ ನಮಗೆ ಆದಾಯ ಬರುವಂಥದ್ದೇ ಎಲ್ಲ ಉದ್ಯಾನವನಗಳು ಸೇರಿ ಒಂದು ನೂರು ಕೋಟಿ ಬಂದರೆ ಮ್ಯಾಕ್ಸಿಮಮ್ ನಮಗೆ ಎಂಬತ್ತು ಪರ್ಸೆಂಟ್ ಆದಾಯ ಬರುವಂಥದ್ದು ಮೈಸೂರು ಮತ್ತು ನಮ್ಮ ಬನ್ನೇರುಘಟ್ಟ ಉದ್ಯಾನವನ.
ಇದಾವಲ್ಲ.
ಈಗ ಬೇರೆ ಬೇರೆ ಉದ್ಯಾನವನಗಳಿದ್ದಾವೆ, ಅವೆಲ್ಲ ನಷ್ಟದಲ್ಲಿ ನಡೀತಾವೆ. ಈ ಉದ್ಯಾನವನದಲ್ಲಿ ಸ್ವಲ್ಪ ಲಾಭ ಬರುತ್ತೆ, ಅದಕ್ಕೆ ಅದಕ್ಕೆ ಸರಿ ಹೋಗ್ತದೆ. ಆ ರೀತಿಯಲ್ಲಿ ಬೇರೆ ಬೇರೆ ಉದ್ಯಾನವನಗಳನ್ನು ನಿರ್ವಹಣೆ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಕಲಬುರಗಿಯಲ್ಲಿ ಹೊಸದಾಗಿ ಉದ್ಯಾನವನ ಆಗ್ತಾ ಇದೆ, ಮೃಗಾಲಯ ಆಗ್ತಾ ಇದೆ. ಆ ಮೃಗಾಲಯವನ್ನು ಈಗಾಗಲೇ ಸ್ವಲ್ಪ ದಿವಸದಲ್ಲಿ ಅದಕ್ಕೆ ಅದರ ಉದ್ಘಾಟನೆ ಮಾಡ್ತೇವೆ. ನಾನು ಪ್ರಿಯಾಂಕರ್ಗೆ ಕೂಡಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದಲೂ ಸ್ವಲ್ಪ ಅನುದಾನ ತೆಗೆದುಕೊಂಡಿದ್ದೇವೆ, ಮಾಡುವಂಥ ಕೆಲಸ ನಡೀತಾ ಇದೆ,
ಅಲ್ಲ ಸರ್, ಈ ತರ ಆಕರ್ಷಣಾ ಕೇಂದ್ರಗಳನ್ನು ಮಾಡಿದ್ರೆ ಇದು ಲಾಭ ಬರಬಹುದಲ್ಲ ಸರ್, ಲೈಫ್ ಟೈಮ್ ಮಾಡ್ಬೋದು.
ಬರುತ್ತೆ. ಈಗ ಭಾಳಷ್ಟು ಸ್ಕೋಪ್ ಇದೆ ನಿಮ್ಮ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ನಮಗೆ. ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರಿಗೆ ವಿಸ್ತರಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ.
Sir, ಎಲ್ಲೆಲ್ಲಿಂದ ಈ ಪ್ರಾಣಿಗಳನ್ನ ನೀವು ಎಕ್ಸ್ಚೇಂಜ್ ಒಪ್ಪಂದ ಮೂಲಕ ಮಾಡ್ತಾ ಇದ್ದೀರಿ.
ಬೇರೆ ಬೇರೆ ವಿದೇಶದಿಂದಲೂ ಬರ್ತಾ ಇದ್ದಾವೆ. ಈಗ ಚಿಂಪಾಂಜಿ ಇದೆ, ಈಗ ಉದಾಹರಣೆಗೆ ಜಗ್ವಾರ್ ಇದೆ, ಈಗ ಇವತ್ತು ಕ್ಯಾಪುಚಿನಾ ಮಂಕಿ ಇದೆ, ಕೋತಿ ಇದೆ.
ಕ್ಯಾಪುಚಿನೋ ಮಂಕಿ
ಇವೆಲ್ಲ ಯಾವ್ಯಾವ ರಾಷ್ಟ್ರದಿಂದ ವಿನಿಮಯ ಮಾಡ್ಕೊಂಡಿದ್ರಿ?
ಸರ್, ಕೆಲವು ಸೌತ್ ಅಮೆರಿಕನ್ ಕಂಟ್ರೀಸ್ ಇಂದ ಆಗ್ತಾ ಇದೆ, ಆಫ್ರಿಕಾ ಇಂದ,
ಸೌತ್ ಅಮೆರಿಕನ್ ಕಂಟ್ರೀಸಿಂದಲೂ ಬರ್ತಾ ಇದೆ, ಆಫ್ರಿಕಾಯಿಂದಲೂ ಬರ್ತಾ ಇದೆ.
ಆಮೇಲೆ ಜಪಾನ್ಗೆ ನಮ್ಮಿಂದ ಆನೆ ಆನೆ ಹೋಗ್ತಾ ಇದೆ.
ಇಲ್ಲಿ ವೆದರ್ಗೆ ಅಡ್ಜಸ್ಟ್ ಆಗ್ತಾವೆ ಸರ್ ಅವು.
ಎಸ್ ಅದು.
ಎಲ್ಲ ಕಡೆ ಮಾಡ್ತೀವಿ ಒಂದಾದ್ಮೇಲೆ ಒಂದು.
ಅಲ್ಲಿ ಭಾರಿ ಕ್ರೌಡು.
ಎಕ್ಸ್ಪೆನ್ಸಿವ್ ಇದ್ದಾವೆ. ಸೊ ಹೀಗಾಗಿ ಒಂದಾದ್ಮೇಲೆ ಒಂದು ಇಂಟ್ರಡ್ಯೂಸ್ ಮಾಡ್ತೀವಿ ಇ ವಿ ವೆಹಿಕಲ್ಸ್. ಬರೋ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಫಾಸಿಲ್ ಫ್ಯೂಯಲ್ಸಲ್ಲಿಂದ ಏನು ವೆಹಿಕಲ್ಸ್ ನಡೀತಾ ಇದೆ ಅವೆಲ್ಲವನ್ನೂ ನಾವು ಸ್ಟಾಪ್ ಮಾಡಿಬಿಟ್ಟು ಇ ವಿ ವೆಹಿಕಲ್ಸ್ ಇಂಟ್ರಡ್ಯೂಸ್ ಮಾಡ್ತೀವಿ. ಸಫಾರಿನೂ ಇದೆ. ಹೀಗಾಗಿ ಇಲ್ಲಿ ವಿಶೇಷವಾಗಿ ನಾನು ಮಂತ್ರಿ ಆದಮೇಲೆ ಇಲ್ಲಿ ಚಿರತೆ ಸಫಾರಿ ನಾವು ವಿಶೇಷವಾಗಿ ಪ್ರಾರಂಭ ಮಾಡಿದ್ದೇವೆ. ಹುಲಿ ಸಫಾರಿ ಇದೆ, ಇಲ್ಲಿ ಕರಡಿ ಸಫಾರಿ ಇದೆ, ಆನೆ ಸಫಾರಿ ಇದೆ, ಇಲ್ಲಿ ಸಿಂಹ ಸಫಾರಿ ಇದೆ. ಹೀಗಾಗಿ ದಿನೇ ದಿನೇ ಇಲ್ಲಿ ಹೆಚ್ಚಿನ ಹೆಚ್ಚಿನ ಪ್ರವಾಸಿಗರ ಆಕರ್ಷಣೀಯ ಒಂದು ಕೇಂದ್ರವಾಗಿದೆ. ಮತ್ತು ಬರುವ ವರ್ಷದಲ್ಲಿ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ವನ್ಯಜೀವಿಗಳು ನಮ್ಮಲ್ಲಿ ಚಿಂಪಾಂಜಿ ಇರ್ಬೋದು, ಬೇಟೆ ಚೀತಾ ಇರ್ಬೋದು, ಜಾಗ್ವಾರ್ ಸೇರಿದಂತೆ ಇನ್ನು ವಿದೇಶಿ ಹೆಚ್ಚಿನ ಒಂದು ಹತ್ತು ವನ್ಯಜೀವಿಗಳನ್ನು ಈ ಒಂದು ಜೈವಿಕ ಉದ್ಯಾನವನ ಈ ಮೃಗಾಲಯಕ್ಕೆ ಸೇರ್ಪಡೆ ಆಗೋದಿದೆ. ಹೀಗಾಗಿ ಇವತ್ತು ನೋಡಿ, ಹೋದ ತಿಂಗಳು ಎಲ್ಲಕ್ಕಿಂತ ಹೆಚ್ಚಿನ ಸುಮಾರು ಎರಡು ಲಕ್ಷ ಎಂಬತ್ತೈದು ಸಾವಿರ ಪ್ರವಾಸಿಗರು ಈ ಒಂದು ಉದ್ಯಾನವನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅದರಲ್ಲಿ ಇವತ್ತೇನು ಪ್ರಥಮ safari ವಿ ಬಸ್ ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಿದೆಯಪ್ಪ ಅಂತ ಹೇಳಿದರೆ, ಈಗಾಗಲೇ ಅಲ್ಲಿರುವಂಥ ಏನು ವಾಹನಗಳಿದ್ದಾವೆ, ಡೀಸೆಲ್ ವಾಹನಗಳಿದ್ದಾವೆ. ಈ ಡೀಸೆಲ್ ಸುಡೋದ್ರಿಂದ ಏನು ಇಂಗಾಲು ಹೊರಗಡೆ ಹೊರಸೂಸಿಸ್ತದೆ, ಹೊರಹೊಮ್ಮುತ್ತದೆ, ಅದರಿಂದ ಹೆಚ್ಚಿನ ಹೆಚ್ಚಿನ ಮಾಲಿನ್ಯ ಆಗ್ತದೆ. ಈ ಮಾಲಿನ್ಯ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಈ ಒಂದು ಇ ವಿ ಬಸ್ ಉದ್ಘಾಟನೆ ಮುಖಾಂತರ ಮಾಲಿನ್ಯ ತಡಿಬೇಕು. ಮತ್ತು ಕ್ರಮೇಣವಾಗಿ ಇದು ಇಪ್ಪತ್ತೆರಡು ಆಸನಗಳ ಒಂದು ಬಸ್ ಇದೆ. ಒಂದು ನೂರು ಕೆ ವಿ ಬ್ಯಾಟ್ರಿ ಚಾಲಿತವಾದಂಥ ವಿದ್ಯುತ್ ಚಾಲಿತ ಬಸ್ಸು ದೇಶದಲ್ಲೇ ಪ್ರಥಮ ಬಾರಿಗೆ ನಾವು ಪ್ರಾರಂಭ ಮಾಡಿದ್ದೇವೆ. ಮತ್ತು ಎರಡು ಗಂಟೆ ಇದಕ್ಕೆ ನಾವು ಚಾರ್ಜ್ ಮಾಡಿದರೆ ಸುಮಾರು ಒಂದು ನೂರ ಅರವತ್ತು ಕಿಲೋಮೀಟರ್ ಎಂಟು ಟ್ರಿಪ್ ನಮಗೆ ಸಫಾರಿ ಇದು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇದರ ಕಾಲಕ್ರಮೇಣ ಬರುವಂಥ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಇರುವಂಥ ಎಲ್ಲ ಡೀಸೆಲ್ ವಾಹನಗಳನ್ನು ನಾವು ಇವತ್ತು ಕಡಿಮೆ ಮಾಡಿ ಅದಕ್ಕೆ ಸಂಪೂರ್ಣವಾಗಿ ತೆಗೆದು ಇ ವಿ ವಾಹನಗಳನ್ನು ಇವತ್ತು ಬಳಸಿಕೊಂಡು ಅಲ್ಲಿ ಪರಿಸರ ಪ್ರಕೃತಿ ಸಂರಕ್ಷಣೆ ಮಾಡುವಂಥದ್ದು, ಮಾಲಿನ್ಯ ತಡೆಯುವಂಥ ಒಂದು ಕೆಲಸ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ನಾವು ಇಟ್ಟುಕೊಂಡಿದ್ದೇವೆ. ಮತ್ತು ಬರುವಂಥ ದಿನಮಾನಗಳಲ್ಲಿ ಈಗಾಗಲೇ ನಾನು ಹೇಳಿದ್ದ ಹಾಗೆ ಸುಮಾರು ಹತ್ತು ವನ್ಯಜೀವಿಗಳು ಹೆಚ್ಚಿನ ರೀತಿಯಲ್ಲಿ ಅಲ್ಲಿ ವಿದೇಶದಿಂದಲೂ ಒಂದು ನಾವು ಪರಸ್ಪರ ನಾವು ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡು ಆ ಒಂದು ವನ್ಯಜೀವಿಗಳಿಗೆ ಈ ನಮ್ಮ ಉದ್ಯಾನವನಕ್ಕೆ, ಮೃಗಾಲಯಕ್ಕೆ ಸೇರ್ಪಡೆ ಮಾಡುವಂಥ ಒಂದು ಕಾರ್ಯಕ್ರಮನೂ ಅಲ್ಲಿ ನಡೀತಾ ಇದೆ. ಆ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಅಕ್ವೇರಿಯಂ ಮಾಡಬೇಕು ಅಂತ ಪಿ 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 ಅಗ್ರಿಮೆಂಟ್ ಮುಖಾಂತರ ಒಂದು ವಿಸ್ತೃತ ಯೋಜನಾ ವರದಿ ನಾವು ತಯಾರು ಮಾಡಿದ್ದೇವೆ. ಮುಂಬರುವಂಥ ದಿನಮಾನಗಳಲ್ಲಿ ಅದನ್ನು ಕಾರ್ಯಗತ ಮಾಡಿ ಹೆಚ್ಚಿನ ಪ್ರವಾಸಿಗರನ್ನು ಆಕರ್ಷಣೆ ಮಾಡುವಂಥದ್ದು ಮತ್ತು ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಇವತ್ತು ಅವರಿಗೆ ಅರಿವು ಮೂಡಿಸುವಂಥದ್ದು, ಜಾಗೃತಿ ಮೂಡಿಸುವಂಥ ಒಂದು ಕೆಲಸ ನಮ್ಮ ಅರಣ್ಯ ಇಲಾಖೆ ಮಾಡ್ತದೆ ಅನ್ನುವಂಥ ಒಂದು ಮಾತನ್ನು ತಮ್ಮ ಮುಖಾಂತರ ಈ ರಾಜ್ಯದ ಜನರಿಗೆ ನಾನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇತ್ತೀಚೆಗೆ ಒಂದೆರಡು ಸಾವುಗಳೇನಾಗಿದೆ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ, ಯಾವುದೇ ನನ್ನ ಅಧಿಕಾರಿಗಳು ಈಗಾಗಲೇ ಹೇಳಿದ್ದೇನೆ, ಅಲ್ಲಿ ಅಸಹಜವಾದಂಥ ಯಾವುದೇ ಒಂದು ಸಾವುಗಳಾದರೂ ಅದರ ಬಗ್ಗೆ ಸಂಪೂರ್ಣವಾದಂಥ ತನಿಖೆನೂ ಆಗಬೇಕು, ಸಾವುಗಳಾಗದ ರೀತಿಯಲ್ಲಿ ನೋಡಿಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಅಲ್ಲಿ ರೆಸ್ಕ್ಯೂ ಸೆಂಟ್ರು ಇದೆ ನಮ್ಮ ಬನ್ನೇರುಘಟ್ಟ ಉದ್ಯಾನವನದಲ್ಲಿ, ಮತ್ತು ಅದನ್ನು ಇನ್ನೂ ಹೆಚ್ಚಿನ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಈ ನಾಡಿನ ಜನರಿಗೆ, ಪ್ರಾಣಿ ಪ್ರಿಯರಿಗೆ ಅದನ್ನು ಲೋಕಾರ್ಪಣೆ ಅಂದರೆ ಇನ್ನೂ ಉತ್ತಮ ಸೌಲಭ್ಯಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅಲ್ಲಿ ಸ್ಮಾರ್ಟ್ ಪಾರ್ಕಿಂಗ್ ವ್ಯವಸ್ಥೆನೂ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇವೆ. ಅಧಿಕಾರಿಗಳು ಅಲ್ಲಿ ಭಾಳ ಅವರೆಲ್ಲ ಉತ್ತಮ ರೀತಿಯಲ್ಲಿ ಕಾರ್ಯ ಮಾಡ್ತಾ ಇದ್ದಾರೆ. ಹೀಗಾಗಿ ಇದರ ಒಂದು ಸದುಪಯೋಗ ರಾಜ್ಯದ ಜನ ಪಡಿಬೇಕು ಅಂತೇಳಿ ಹೇಳಿ ತಮ್ಮ ಮುಖಾಂತರ ಎಲ್ಲರಿಗೆ ವಿನಂತಿ ಮಾಡುತ್ತೇನೆ. ಅಲ್ಲಿ ನಮ್ಮ ಏನು ಮೃಗಾಲಯಕ್ಕೆ ಮತ್ತು ಉದ್ಯಾನವನಕ್ಕೆ ಆ ನೀರಿನ ಒಂದು ಏನು ಸಂಪರ್ಕ ಬೇಕಾಗಿತ್ತು, ನೀರು ಪಡೆದುಕೊಳ್ಬೇಕಾಗಿತ್ತು, ಅದು ಈಗಾಗಲೇ ಪ್ರಾರಂಭ ಆಗಿದೆ, ನೀರು ಬರ್ತಾ ಇದೆ. ಸೊ ನೀರಿನ ಸಮಸ್ಯೆ ಇಲ್ಲ.
ನೀರು ಬರ್ತಾ ಇದೆ. ಆಮೇಲೆ ಸೆವೆನ್ ಕೆರೆಗಳು ಇದೆ, ನ್ಯಾಚುರಲ್ ಕೆರೆ ಇದೆ, ಅದರಲ್ಲಿ ಕೂಡ ಫುಲ್ ಇದೆ.
ಏಳು ಕೆರೆಗಳಿದ್ದಾವೆ, ಕೆರೆಗಳು ಈಗ ತುಂಬಿದ್ದಾವೆ, ಕೆರೆಗಳು ತುಂಬುವಂಥ ಒಂದು ಯೋಜನೆಯನ್ನು ಹಾಕಿಕೊಳ್ತಾ ಇದ್ದಾವೆ. ಹೀಗಾಗಿ ನೀರಿನ ಕೊರತೆ ಅಲ್ಲಿ ಬರೋದಿಲ್ಲ.
ಎಷ್ಟು ದೊಡ್ಡ ಇದು ಎಷ್ಟು ದೊಡ್ಡ ಮಟ್ಟದಲ್ಲಿ ಮಾಡ್ತೀರಿ sir aquarium water structure? You have any repair for for
Yes yes ಬೇಗ.
D P R ಮಾಡ್ತಾ ಇದ್ದಾರೆ, ಡಿ ಪಿ ಆರ್ ಎಲ್ಲ ಮಾಡಿದ್ದಾರೆ. ಈಗ ಡಿ ಪಿ ಆರ್ ಮಾಡಿದ ಮೇಲೆ ಅದ್ರ ಬಗ್ಗೆ ತಮಗೆಲ್ಲ ಮಾಹಿತಿ ಕೊಡ್ತೇನೆ, will inform.
ಅಲ್ಲಿ ಅಲ್ಲಿ ಮಾತ್ರನಾ ಸರ್, ಮತ್ತೆ ಬೇರೆ ಎಲ್ಲಾದರೂ ಮಾಡ್ತೀರಾ?
ಇಲ್ಲ, ಅಲ್ಲೇ ಮಾಡ್ತಾ ಇದ್ದಾರೆ.
ಅದ ಬೇರೆ ಬೇರೆ ಉದ್ಯಾನವನಗಳಿದ್ದಾವಲ್ಲ,
ಇಲ್ಲ ಇಲ್ಲ, ಇನ್ನೂ ಬೇರೆ ಕಡೆ ಇಲ್ಲ. ಈಗ ನಮಗೆ ಆದಾಯ ಬರುವಂಥದ್ದೇ ಎಲ್ಲ ಉದ್ಯಾನವನಗಳು ಸೇರಿ ಒಂದು ನೂರು ಕೋಟಿ ಬಂದರೆ ಮ್ಯಾಕ್ಸಿಮಮ್ ನಮಗೆ ಎಂಬತ್ತು ಪರ್ಸೆಂಟ್ ಆದಾಯ ಬರುವಂಥದ್ದು ಮೈಸೂರು ಮತ್ತು ನಮ್ಮ ಬನ್ನೇರುಘಟ್ಟ ಉದ್ಯಾನವನ. ಈಗ ಬೇರೆ ಬೇರೆ ಉದ್ಯಾನವನಗಳಿದ್ದಾವೆ, ಅವೆಲ್ಲ ನಷ್ಟದಲ್ಲಿ ನಡೀತಾವೆ. ಈ ಉದ್ಯಾನವನದಲ್ಲಿ ಸ್ವಲ್ಪ ಲಾಭ ಬರುತ್ತೆ, ಅದಕ್ಕೆ ಅದಕ್ಕೆ ಸರಿ ಹೋಗ್ತದೆ. ಆ ರೀತಿಯಲ್ಲಿ ಬೇರೆ ಬೇರೆ ಉದ್ಯಾನವನಗಳನ್ನು ನಿರ್ವಹಣೆ ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಕಲಬುರಗಿಯಲ್ಲಿ ಹೊಸದಾಗಿ ಉದ್ಯಾನವನ ಆಗ್ತಾ ಇದೆ, ಮೃಗಾಲಯ ಆಗ್ತಾ ಇದೆ. ಆ ಮೃಗಾಲಯವನ್ನು ಈಗಾಗಲೇ ಸ್ವಲ್ಪ ದಿವಸದಲ್ಲಿ ಅದಕ್ಕೆ ಅದರ ಉದ್ಘಾಟನೆಯನ್ನು ಮಾಡ್ತೀವಿ. ನಾನು ಪ್ರಿಯಾಂಕರ್ಗೆ ಕೂಡಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದಲೂ ಸ್ವಲ್ಪ ಅನುದಾನ ತೆಗೆದುಕೊಂಡಿದ್ದೇವೆ, ಮಾಡುವಂಥ ಕೆಲಸ ನಡೀತಾ ಇದೆ,
ಈ ತರ ಆಕರ್ಷಣಾ ಕೇಂದ್ರಗಳನ್ನು ಮಾಡಿದ್ರೆ ಲಾಭ ಬರಬಹುದಲ್ಲ ಸರ್? ಲೈಫ್ ಟೈಮ್ ಮಾಡ್ಬೋದು.
ಬರುತ್ತೆ. ಈಗ ಭಾಳಷ್ಟು ಸ್ಕೋಪ್ ಇದೆ ನಿಮ್ಮ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ನಮಗೆ. ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರಿಗೆ ವಿಸ್ತರಣೆ ಮಾಡಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ ಆಗಿದೆ.
ಸರ್, ಎಲ್ಲೆಲ್ಲಿಂದ ಈ ಪ್ರಾಣಿಗಳನ್ನ ನೀವು ಎಕ್ಸ್ಚೇಂಜ್ ಒಪ್ಪಂದ ಮೂಲಕ ಮಾಡ್ತಾ ಇದ್ದೀರಿ?
ಬೇರೆ ಬೇರೆ ವಿದೇಶದಿಂದಲೂ ಬರ್ತಾ ಇದ್ದಾವೆ.
ಎಷ್ಟಿದೆ ಸರ್?
ಈಗ ಚಿಂಪಾಂಜಿ ಇದೆ, ಈಗ ಉದಾಹರಣೆಗೆ ಜಗ್ವಾರ್ ಇದೆ, ಈಗ ಇವತ್ತು ಕ್ಯಾಪುಚಿನಾ ಮಂಕಿ ಇದೆ, ಕೋತಿ ಇದೆ.
ಕ್ಯಾಪುಚಿನೋ ಮಂಕಿ
ಇವೆಲ್ಲ ಯಾವ್ಯಾವ ರಾಷ್ಟ್ರದಿಂದ ವಿನಿಮಯ ಮಾಡ್ಕೊಂಡಿದ್ರಿ?
ಸರ್, ಕೆಲವು ಸೌತ್ ಅಮೆರಿಕನ್ ಕಂಟ್ರೀಸ್ ಇಂದ ಆಗ್ತಾ ಇದೆ, ಆಫ್ರಿಕಾ ಇಂದ,
ಸೌತ್ ಅಮೆರಿಕನ್ ಕಂಟ್ರೀಸಿಂದಲೂ ಬರ್ತಾ ಇದೆ, ಆಫ್ರಿಕಾಯಿಂದಲೂ ಬರ್ತಾ ಇದೆ.
ಆಮೇಲೆ ಜಪಾನ್ಗೆ ನಮ್ಮಿಂದ ಆನೆ ಆನೆ ಹೋಗ್ತಾ ಇದೆ.
ಇಲ್ಲಿ ವೆದರ್ಗೆ ಅಡ್ಜಸ್ಟ್ ಆಗ್ತಾವೆ ಸರ್.
ಎಸ್ ಎಸ್ ಅದು.
ಎಲ್ಲ ಕಡೆ ಮಾಡ್ತೀವಿ ಒಂದಾದ್ಮೇಲೆ ಒಂದು.
ಅಲ್ಲಿ ಭಾರಿ ಕ್ರೌಡು.
ಎಕ್ಸ್ಪೆನ್ಸಿವ್ ಇದ್ದಾವೆ. ಸೊ ಹೀಗಾಗಿ ಒಂದಾದ್ಮೇಲೆ ಒಂದು ಇಂಟ್ರಡ್ಯೂಸ್ ಮಾಡ್ತೀವಿ ಇ ವಿ ವೆಹಿಕಲ್ಸ್. ಬರೋ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಫಾಸಿಲ್ ಫ್ಯೂಯಲ್ಸಲ್ಲಿಂದ ಏನು ವೆಹಿಕಲ್ಸ್ ನಡೀತಾ ಇದೆ ಅವೆಲ್ಲವನ್ನೂ ನಾವು ಸ್ಟಾಪ್ ಮಾಡಿಬಿಟ್ಟು ಇ ವಿ ವೆಹಿಕಲ್ಸ್ ಇಂಟ್ರಡ್ಯೂಸ್ ಮಾಡ್ತೀವಿ.